ಜೊತೆ ಶಾಸಕರಂತ ಹೊಸಕೋಟೆ ಕ್ಷೇತ್ರ ಶಾಸಕರಾದಂಥ sharath bachegowda ಅವರು ಇರುವಂಥದ್ದು. ರಾಜ್ಯಪಾಲರು ಭಾಷಣ ಮಾಡದೆ ಹೋಗುವಂಥ ಸಂದರ್ಭದಲ್ಲಿ ಇವರು BK Prasad ಸೇರಿದಂತೆ ಪ್ರಮುಖ ಶಾಸಕರು ಧಿಕ್ಕಾರಗಳನ್ನು ಕೂಗಿದ್ರು. ರಾಜ್ಯಪಾಲರ ಬಳಿ ಇವರು ಧಿಕ್ಕಾರ ಕೂಗುವ ಸಂದರ್ಭದಲ್ಲಿ ಇವರೇ ಇದ್ರು. ಸರ್, ನಿಮ್ಮ ವಾಯ್ಸು ಜೋರಿತ್ತು, ಧಿಕ್ಕಾರ ಕೂಗ್ತಾ ಇದ್ರಿ, ಏನನ್ಸ್ತು?
ಎಲ್ಲಿ ಬರ್ಬೇಕು ಹೇಳಿ?
ಏನು
ಇವತ್ತು ನೇರವಾಗಿ ನೀವು ನೋಡ್ದಂಗೆ ಕೇಂದ್ರ ಸರ್ಕಾರ ಪ್ರಜಾಪ್ರಭುತ್ವದ ಮೇಲೆ, ಒಕ್ಕೂಟದ ವ್ಯವಸ್ಥೆ ಮೇಲೆ ಮಾಡ್ತಾ ಇರ್ತಕ್ಕಂಥ ಬಲಾತ್ಕಾರಗಳ ಪ್ರಯೋಗ ಇದು ಮುಂದುವರೆದ ಭಾಗ. ರಾಜ್ಯಪಾಲರು ಸಾಮಾನ್ಯವಾಗಿ ಸೌಜನ್ಯಕ್ಕೆ ಸರ್ಕಾರ ಏನು ಕೊಡುತ್ತೆ ಅದನ್ನ ಬಂದು ಓದಂಥದ್ದು ಸಂಪ್ರದಾಯ ಇಲ್ಲಿ. ಈ ಸಂಪ್ರದಾಯನವನ್ನು ಕೂಡ ಇವತ್ತು ಗಾಳಿಗೆ ತೂರಿ ಅವ್ರಿಗೆ ಬೇಕಾದ ರೀತಿಯಲ್ಲಿ ಅವ್ರು ಬರ್ಕೊಂಡು ಬಂದಂಥ ನಾಲ್ಕು ಪದಗಳನ್ನ ಹೋಗಿ ಹೊರಗೆ ಹೋಗತ್ತ ನೋಡಿದ್ವಿ. ಹೋಗ್ಲಿ, ನಮ್ದು ಅದೇ ಕೂಡ ಅಭ್ಯಂತರ ಇಲ್ಲ. ಆದರೆ ಕನಿಷ್ಠ ಕಡೆವರೆಗೂ ಇದ್ದು ರಾಷ್ಟ್ರಗೀತೆಯನ್ನು ಆಡಿ ರಾಷ್ಟ್ರಗೀತೆ ಗೌರವ ಸೂಚನೆ ಮಾಡಾದ್ರೂ ಹೋಗ್ಬೇಕಾಗಿತ್ತು. ಇದೆಲ್ಲವನ್ನೂ ಕೂಡ ಉಲ್ಲಂಘನೆ ಮಾಡಿ ಹೋಗಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದ ಸದನ ಸಭೆಗೇನೆ ಅಗೌರವ ತಂದ ರೀತಿಯಲ್ಲಿ ಇವತ್ತು ನಡವಳಿಕೆ ಆಗಿರ್ತಕ್ಕಂಥದ್ದು.
ಬಿಜೆಪಿ ಹೇಳ್ತಾ ಇರುವಂಥದ್ದು sharath bachegowda ಸೇರಿದಂತೆ ಯಾರ್ಯಾರು ಧಿಕ್ಕಾರ ಕೂಗಿದ್ರು, ರಾಜ್ಯಪಾಲರಿಗೆ ಅವಮಾನ ಮಾಡಿದರೆ ಅವ್ರ ವಿರುದ್ಧ ಕ್ರಮ ಅಂತ ಬಿಜೆಪಿಯವರು ಆಗ್ರಹ ವ್ಯಕ್ತಪಡಿಸ್ತಾರಂಥದ್ದು.
ಇವತ್ತು ನೇರವಾಗಿ ನಾವು ಅವ್ರನ್ನ ಇವತ್ತು ಗವರ್ನರ್ ಸ್ಪೀಚ್ನ ಓದಿ ರಾಜ್ಯದ ಸಾಧನೆಗಳ ಬಗ್ಗೆ ಹೇಳಿ ರಾಷ್ಟ್ರಗೀತೆ ಮುಗಿಸ್ಕೊಂಡು ಹೋಗೋರ್ಗೂ ಕೂಡ ಮಾಡೋಗಿ ಅಂತ ಹೇಳಿದ್ವಿ. ಇವತ್ತು ಅದನ್ನ ಬಿಟ್ಟು ಚಿತ್ರಗಳಲ್ಲಿ ದೃಶ್ಯಗಳಲ್ಲಿ ಎಲ್ಲವೂ ಕೂಡ ಸ್ಪಷ್ಟವಾಗಿದೆ. ನಾವು ಕೇಳಿರೋದು ಬಿಟ್ಟರೆ ಇನ್ನೇನೂ ಇಲ್ಲ. ಅವ್ರ ಭಾಷಣ ಮುಗಿದಿತ್ತು, ರಾಷ್ಟ್ರಗೀತೆ ಮುಗಿಸ್ಕೊಂಡೆ ಹೊರಗೆ ಹೋಗ್ತಾ ಇದ್ದಂಥ ಸಂದರ್ಭ. ಇವತ್ತು ವಿರೋಧ ಪಕ್ಷದ ನಾಯಕರು ಏನು ಓದಿದ್ರು, ಅವ್ರು ಓದಿದ್ರಲ್ಲಿ ಅವರು ಭಾಷಣ ಮಾಡಬೇಕಾದಂಥ ಸಂದರ್ಭ ಅಂತಿತ್ತು ಬಿಟ್ಟರೆ ಭಾಷಣ ಆದ ನಂತರ
ನೀವು ರಾಜ್ಯಪಾಲರು ಹೋಗ್ಬೇಕಾದ್ರೆ ಧಿಕ್ಕಾರ ಕೂಗಿದ್ದು ನೀವು ಸಮರ್ಥನೆ ಮಾಡ್ಕೊಳ್ತೀರಾ ಸರಿ ಅಂತ ಹೇಳ್ಸುತ್ತಾ?
ಇವತ್ತು ನಾವು ಅವರು ಯಾವ ರೀತಿಯಲ್ಲಿ ನಮ್ಮ ರಾಜ್ಯಕ್ಕೆ ಅಗೌರವ ತೋರಿಸಿದ್ದಾರೆ, ಆ ಅಗೌರವನ ನಾವು ಕೂಡ ಸಹಿಸ್ಕೊಂಡಿರೋಕ್ಕೆ ಸಾಧ್ಯವಿಲ್ಲ ಅಂತೇಳಿ ಅದ್ರ ಬಗ್ಗೆ ನಾನು ಹೇಳ್ತೀನಿ ಸ್ಪಷ್ಟವಾಗಿ.
ನೀವು ಸುಪ್ರೀಂ ಕೋರ್ಟ್ಗೆ ಅವ್ರ ವಿರುದ್ಧ ಅಪ್ಲಿಕೇಶನ್ ಹಾಕಬೇಕು ಅಥವಾ ಏನಾದರೂ ಕಾನೂನು ಮೊರೆ ಹೋಗ್ಬೇಕು ಅಂತ ಏನಾದರೂ?
ಇವತ್ತು ಪಕ್ಷದಲ್ಲಿ ಚರ್ಚೆ ಮಾಡಿ ಮುಂದಿನ ಕ್ರಮಗಳನ್ನ ಯಾವ ಥರ ತಗೋಬೇಕು ಅಂತ ನೋಡ್ತೀವಿ. ಆದರೆ ನೀವು ಈ ರೀತಿಯಾದಂಥ ಏನು ಅವ್ರದ್ದು ಒಂದು ಟೆಂಪ್ಲೆಟ್ ಏನಿದೆ, ಕೇರಳ ಅಲ್ಲಿ ಇದೇ ರೀತಿಯಲ್ಲಿ ಟೆಂಪ್ಲೆಟಲ್ಲಿ ಗವರ್ನರ್ ರೀತಿಯಿಂದ ರಾಷ್ಟ್ರದ ಒಂದು ಪ್ರಗತಿ ಬಗ್ಗೆ ಮಾತಾಡ್ಸಿಲ್ಲ. ತಮಿಳುನಾಡಲ್ಲಿ ಇದೇ ಮಾಡಿದ್ರೆ ಇವಾಗ ಮುಂದುವರ ಭಾಗ ಕರ್ನಾಟಕ. ಸಂಪೂರ್ಣವಾಗಿ ಹೇಳ್ಬೇಕಂದ್ರೆ ದಕ್ಷಿಣ ರಾಜ್ಯಗಳಿಗೆಲ್ಲ ಕೂಡ ಮಲ್ತಾಯಿ ಧೋರಣೆ ಏನು ಕೇಂದ್ರ ಸರ್ಕಾರ ತೋರಿಸಿದ್ರೆ ಮುಂದುವರೆದ ಭಾಗ ಇದು.
ಇದು sharath bachegowda ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ದಕ್ಷಿಣ ಭಾರತದ ರಾಜ್ಯಗಳಿಗೆ ಕೇಂದ್ರ ಮಲ್ತಾಯಿ ತೋರ್ತಾ ಇದೆ ಮತ್ತು ಜೊತೆಗೆ ನಾವು ಧಿಕ್ಕಾರ ಕೂಗಿದ್ದೇನಿದೆ ಅದು ಸರಿ ಅಂತ ಸಮರ್ಥನೆ ಮಾಡ್ಕೊಂಡಿರುವಂಥದ್ದು sharath bachegowda.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.